ವಿದ್ಯಾರ್ಥಿಗಳೇ, ದಿನಕ್ಕೊಂದು ಸರಳ ವಿಜ್ಞಾನ ಪ್ರಯೋಗ. ಇಂದು ನಾವು ಸಂಚಿಕೆ ಏಳು, ಇದರಲ್ಲಿ ಒಂದು ಚಿಕ್ಕದಾದಂತಹ ಒಂದು ಮ್ಯಾಜಿಕ್ ಬಲೂನ್ ಎಕ್ಸ್ಪೆರಿಮೆಂಟ್ನ ಮಾಡೋಣ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳೇನಪ್ಪ ಅಂದರೆ ಒಂದು ಮೊಂಬತ್ತಿ, ಎರಡು ಬಲೂನ್. ಸೊ ಒಂದು ಬಲೂನಲ್ಲಿ ನೀರು ತುಂಬಿಸೋಣ ಅಂತೆ. ಮೊದಲಿಗೆ ಒಂದು ಬಲೂನ್ನ ಊಬೋಣ. ನಿಮಗೆಲ್ಲ ಗೊತ್ತಿದೆ, ನಾವು ಬಲೂನ್ನ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ಅದು ಒಡೆದೋಗುತ್ತಲ್ವಾ? ಈಗ ನೋಡಿ, ಈ ಬಲೂನ್ನ ಗಾಳಿ ತುಂಬಿ ಬಿಟ್ಟಾಗ ಪಟ್ ಅನ್ನಂಗೆ ಒಡೆದೋಗುತ್ತೆ ಅಲ್ವಾ? ಈಗ ಅದೇ ಮತ್ತೊಮ್ಮೆ ಈಗ ನಾವು ಮೊಂಬತ್ತಿನ ಹಚ್ಚೋಣಂತೆ. ಈಗ ನೀರು ತುಂಬಿರುವಂತಹ ಬಲೂನ್ನ ನಾವು ಮೊಂಬತ್ತಿ ಹತ್ತಿರ ಹಿಡಿದಾಗ ಒಡೆದೋಗುತ್ತೆ ಅಂತ ನೋಡೋಣ. ಇದು ಮ್ಯಾಜಿಕ್ ಬಲೂನ್. ನೀರು ಹಾಕಿದ್ದೀವಿ, ಇದನ್ನು ಮೊಂಬತ್ತಿ ಹತ್ತಿರ ತಂದಾಗ ಒಡೆದೋಗುತ್ತಿಲ್ಲ ಅಂತ ನೋಡೋಣ ಅಲ್ವಾ? ಈಗ ನೋಡಿ, ಮೊಂಬತ್ತಿ ಹತ್ತಿರ ತಂದನು ನೀರು ಹಾಕಿರುವಂಥ ಬಲೂನ್ ಒಡೆದೋಗ್ತಿಲ್ಲ. ಮುಟ್ಸಿ ಅದಕ್ಕೆ. ನೋಡಿ, ನಾವು ಬಲೂನ್ನ ಕಾಸಿರೂ ಸಹ ಒಡೆದೋಗ್ತಿಲ್ಲ. ಆದರೆ ಬರೀ ಗಾಳಿ ತುಂಬಿರುವಂಥ ಬಲೂನ ಒಡೆದಾಗ ಮುಟ್ಟಿಸಿ ಸಾಕು, ಒಡೆದೋಯ್ತು ಅಲ್ವಾ? ಆದರೆ ಇಲ್ಲಿ ನೀರು ತುಂಬಿದ ಬಲೂನ್ನ ನಾವು ಎಷ್ಟೊತ್ತು ಇದು ಮಾಡಿದ್ರು ಸಹ ಒಡೆದೋಗ್ತಿಲ್ಲ. ಯಾಕಿರ್ಬೋದು ಅಂತಂದರೆ, ಇಲ್ಲಿ ಇರುವಂತಹ ಏನು ಮೊಂಬತ್ತಿನ ಬರುವಂಥ ಉಷ್ಣಶಕ್ತಿ ಅದು ನೀರಿಗೆ ವರ್ಗಾವಣೆ ಆಗುತ್ತೆ. ಆ ನೀರಿಗೆ ವರ್ಗಾವಣೆ ಆದರೆ ನೀರು ಕಾಯಬೇಕಾಗುತ್ತೆ, ಅಲ್ಲಿವರೆಗೂ ಸಹ ಇದು ಒಡೆದೋಗಲ್ಲ ಬಲೂನ್. ಅಂದರೆ ಮೇಣದ ಬತ್ತಿಯಿಂದ ಶಾಖ ಪ್ರಸಾರ ನೀರಿಗೆ ವರ್ಗಾವಣೆ ಆಗುತ್ತೆ, ಹಾಗಾಗಿ ಬಲೂನ್ ಬೇಗ ಒಡೆದೋಗಲ್ಲ ಅಂತೇಳಿ. ಇದು ಒಂದು ಮ್ಯಾಜಿಕ್ ಬಲೂನ್. ನೀವು ಸಹ ಈ ಪ್ರಯೋಗನ ಮಾಡ್ಬೋದು. ಮುಂದಿನ ವಿಡಿಯೋಗಳಿಗೆ ವೀಕ್ಷಿಸಿ. ಧನ್ಯವಾದಗಳು.